ಪ್ರೋಗ್ರಾಮ್ ಇದೆ ಸರ್ ನಿಮ್ಮದು. ಹಾಂ ಹಾಂ ಸರಿ
ಬೀದರು ಬಸವ ಕಲ್ಯಾಣದಲ್ಲಿ ಒಂದು ಖಾಸಗಿ ಕಾರ್ಯಕ್ರಮ ಇದೆ. ಅದು
ಬೆಲ್ದಾಳ್ ಸ್ವಾಮೀಜಿ
ಬೆಲ್ದಾಳ್ ಶರಣರವರು ಮತ್ತು ಅಲ್ಲಿಯ ಸಮಾನತೆ ಸಮಾವೇಶ ಹಮ್ಮಿಕೊಂಡು ಆ ಕಾರ್ಯಕ್ರಮಕ್ಕೆ ಬಂದೆ.
ಸಮಾನತೆ ಸಮಾವೇಶ.
ಸರ್, ಈಗ ಬೆಳಗಾವಿ ವಿಚಾರ ಅಂದ್ರೆ ಈಗ ಬೆಳಗಾವಿ ಮಹಾರಾಷ್ಟ್ರ ಗಲಾಟೆ ಆಗ್ತಾ ಇದೆ.
ಆ ಕಂಡಕ್ಟರ್ನ
ಕಂಡಕ್ಟರ್
ಕಂಡಕ್ಟರ್ ಮೇಲೆ
ಹಲ್ಲೆ ಹಲ್ಲೆ ಮಾಡಿದ್ದಾರೆ ಸರ್.
ಮೇಲೆ ಹಲ್ಲೆ ಆಗಿದೆ,
ಕನ್ನಡ ಮಾತಾಡಿ ಅಂತ ಹೇಳಿದ್ದಕ್ಕೆ.
Bus ಸಂಚಾರ ಕೂಡ ಸ್ಥಗಿತವಾಗಿದೆ.
It is ದುರದೃಷ್ಟ ಥರ ನಡೀತಾ ಇರೋದು. ನಾವೆಲ್ಲ ಭಾರತೀಯರು. ಬೆಳಗಾಂ ಮತ್ತು ಮಹಾರಾಷ್ಟ್ರದ ಗಡಿ ಸಂಬಂಧಪಟ್ಟಾಗಿ ಅನೇಕ ವಿಷಯಗಳು ಚರ್ಚೆಯಾಗಿ ಅಂತಿಮವಾಗಿ ನಮಗೆ ಮತ್ತು ಅವ್ರಿಗೆ ಸೇರಬೇಕಾದಂಥ ಗ್ರಾಮಗಳ ಬಗ್ಗೆ, ಪ್ರದೇಶದ ಬಗ್ಗೆ ಅಂತಿಮವಾದ ತೀರ್ಮಾನ ಸುಪ್ರೀಂ ಕೋರ್ಟ್ ಮುಗಿದ ಮೇಲೆ ಮತ್ತೆ ಆ ಥರ ಪದೇ ಪದೇ ಖ್ಯಾತೆ ತೆಗೆಯೋದು ಸರಿಯಾದ್ದಲ್ಲ. ಅದು ಕಾನೂನು ರೀತಿ ಯಾರು ಇದು ಮಾಡ್ತಾರೆ ಅವ್ರಿಗೆ ಉಗ್ರವಾದ ಶಿಕ್ಷೆ ಮಾಡ್ತಾರೆ.
ಸರ್, ಈಗ ಮತ್ತೆ S C P T S P ಹಣನ ಬಜೆಟ್ನಲ್ಲಿ ಗ್ಯಾರಂಟಿಗಳಿಗೆ ಬೇರೆ ಬೇರೆ ಸ್ಕೀಮ್ಗಳಿಗೆ ಯೂಸ್ ಮಾಡಬೇಕು ಅನ್ನೋದೊಂದು ಚರ್ಚೆ ನಡೀತಾ ಇದೆ ಅಂತೆ. ಅದಕ್ಕೆ ವಿ- ವಿರೋಧ ವ್ಯಕ್ತ ಆಗಿದೆ ಸರ್.
ಅದು
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಿಗೆ ಮಾತ್ರ ಅದನ್ನು ಬಳಸಬೇಕು ಅಂತ.
ಮೊನ್ನೆ ಬಡ್ಜೆಟ್ ತಯಾರಿಕೆ ಪೂರ್ವಭಾವಿ ಸಭೆಯಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ದಲಿತ ಸಂಘಟನೆಗಳ ಮುಖಂಡರನ್ನು, ಸಂಘಗಳನ್ನು ಕರೆದು ಮುಖ್ಯಮಂತ್ರಿಗಳು ನಾನು ಚರ್ಚೆ ಮಾಡಿದ್ವಿ. ಅದರಲ್ಲಿ ಡಿ ಜಿ ಸಾಗರ್ ಅವರು, ಮಾವಳ್ಳಿ ಶಂಕರ್ ಅವರು, ಇಂದೂಧರ್ ಹೊನ್ನಾಪ್ ಅವರು, ಗುರುಪ್ರಸಾದ್ ಕರಡ್ ಅವರು, ನಾಗರಾಜು, ವೆಂಕಟೇಶು, ಮುನಿಯಪ್ಪ, ವೆಂಕಟಸ್ವಾಮಿ, ಸಿದ್ದರಾಜು, ಬಸವರಾಜು, ಇವಾಗ ಪ್ರಮುಖ ಫ್ರಂಟ್ಲೈನ್ ಲೀಡರ್ಸ್ ಎಲ್ಲ ಇದ್ದರು. ಚರ್ಚೆ ಮಾಡುವಾಗ ಅವರು ಅನೇಕ ಸಲಹೆಗಳನ್ನು ಕೊಟ್ಟಿದ್ದಾರೆ. ಈ S C P T S P ಹಣನ ಬಳಸ್ಕೊಂಡು ಹೇಗೆ ಸಮಾಜನ ಅಭಿವೃದ್ಧಿ ಮಾಡಬೇಕಂತೇಳಿ. ಅಷ್ಟಕ್ಕೂ ಅವರು ಅಭಿನಂದನೆ ಹೇಳಿದ್ದಾರೆ. ಏನು ಅಂದರೆ, ದೇಶದಲ್ಲಿ ಕರ್ನಾಟಕ ಎರಡನೇ ರಾಜ್ಯ ಈ ಥರ ಕಾಯ್ದೆ ಮಾಡಿರೋದು. ಬಡ್ಜೆಟ್ಟಿನ ಗಾತ್ರದಲ್ಲಿ ಎಸ್ ಸಿ ಎಸ್ ಟಿಗಳ ಜನಸಂಖ್ಯೆಗೆ ಅನುಗುಣ ಹಣ ಇಟ್ಟು ಅವರ ಅಭಿವೃದ್ಧಿಗೆ ಬಳಸುವಂಥ ಯೋಜನೆ ಎರಡನೇ, Andhra first, second Karnataka. So ಅದನ್ನು ಮಾಡುವಾಗ ಗ್ಯಾರಂಟಿ ಯೋಜನೆಗಳು ಹೊಸದಾಗಿ ಬಂದಿದ್ದಾವೆ. ಗ್ಯಾರಂಟಿ ಯೋಜನೆಗೆ S C P T S P ಹಣನ ಜನರಲ್ ಆಗಿ ಬಳಸಲ್ಲ. ಆ ಕಾಯ್ದೆನಲ್ಲಿ ನಮಗೆ ನಮೂದಿಸಿದ್ದೀವಿ. S C P T S P ಕಾಯ್ದೆನಲ್ಲಿ ಒಂದು ಯೋಜನೆಯನ್ನು ಮಾಡುವಾಗ ಆ ಯೋಜನೆಯಲ್ಲಿ ಬರ್ಬೋದಾದಂಥ ಎಸ್ ಸಿ ಎಸ್ ಟಿ ಜನಗಳಿಗೆ ಮಾತ್ರ S C P T S P ಹಣನ ಬಳಸಬೇಕು. ಎಂಟೈರ್ ಯೋಜನೆಗೆ ಹಣ ಬಳಸೋಕ್ಕೆ ಸಾಧ್ಯ ಇಲ್ಲ, ಬಳಸೋದು ಇಲ್ಲ, ಬಳಸೋಕ್ಕೆ ಬಿಡೋದು ಇಲ್ಲ. ನಾನು ಮತ್ತು ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಮಾಡೋದೇ ಇಲ್ಲ ಹಂಗೆ. ಇದು ತಪ್ಪಾಗಿ ಅರ್ಥೈಸ್ಕೊಂಡಿದ್ರು ಕೆಲವರು. ಅದನ್ನು ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ತಲ್ಲಿ, ಹೊರಗಡೆ, ಈಗ ಎಲ್ಲ ಕಡೆ ಹೇಳ್ತೇನೆ, S C P T S P ಹಣ ಎಸ್ ಸಿ ಎಸ್ ಟಿ ಜನರಿಗೆ ಮಾತ್ರ ಬಳಕೆ ಆಗುತ್ತೆ, ಬೇರೆಯವರಿಗೆ ಬಳಕೆ ಆಗೋದಿಲ್ಲ. ಒಂದು ಯೋಜನೆಗೆ ಇಡೀ S C P T S P ಹಣನ ಉಪಯೋಗ ಮಾಡೋಕ್ಕೆ ಅವಕಾಶವೂ ಇಲ್ಲ ಕಾನೂನಲ್ಲಿ. ಆ ಯೋಜನೆಯಲ್ಲಿ ಬರಬಹುದಂಥ ಎಸ್ ಸಿ ಎಸ್ ಟಿ ಜನಸಂಖ್ಯೆಗೆ ಮಾತ್ರ S C P T S P ಹಣ ಬಳಕೆ ಆಗುತ್ತೆ.
ಈಗ ಡೆಲ್ಲಿ ಸಮಾವೇಶ ಎಲ್ಲಿ ಡೆಲ್ಲಿ ಎಲ್ಲಿ?
ಸರಿ, ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಸರ್ಕಾರ ಆರ್ಥಿಕ ಸಂಕಷ್ಟ ಎದುರಿಸ್ತಾ ಇದೆ ಅಂತ ಬಿಜೆಪಿ ಹೇಳ್ತಾ ಇದ್ದಾರೆ.
ಆ ಥರದ ಸನ್ನಿವೇಶ ಏನಿಲ್ಲ. ಗ್ಯಾರಂಟಿ ಯೋಜನೆಗಳು ಜಾರಿ ಆಗ್ತಾ ಇದ್ದಾವೆ, ಅವು ಮುಂದುವರಿತವೆ.